ತಮಿಳುನಾಡಿನಲ್ಲಿ ನಮ್ಮ ವೋಟ್ ಶೇರ್ನಲ್ಲಿ ಇಂಪ್ರೂವ್ಮೆಂಟ್ ಆಗಿದೆ. ಬಿಜೆಪಿ ಇತಿಹಾಸ ಗೊತ್ತಿರೋರಿಗೆ ಬಿಜೆಪಿ ಯಾವ ಥರ ಬೆಳೆದಿದೆ ಅಂತ ಗೊತ್ತು. ಬಿಜೆಪಿಗೆ ಯಾವತ್ತೂ ಒಂದು ಇಂಚು ಜಮೀನನ್ನು ಕೂಡ ಯಾರೂ ಗಿಫ್ಟ್ ಮಾಡಿ ಕೊಟ್ಟಿಲ್ಲ. ಒಂದೊಂದು ಸೀಟ್ಗೂ ಕೂಡ ಬಿಜೆಪಿ ಸಂಘರ್ಷ ಮಾಡಿ, ಹೋರಾಟ ಮಾಡಿ, ತ್ಯಾಗ ಬಲಿದಾನ ಮಾಡಿ ಬೆಳೆದಿರುವಂಥ ಪಾರ್ಟಿ ಇದು. ಅಟಲ್ ಬಿಹಾರಿ ವಾಜಪೇಯಿ ಅವರು ಬಿಜೆಪಿಯನ್ನು ಸ್ಥಾಪನೆ ಮಾಡಿ ಮುಂಬೈನಲ್ಲಿ ಭಾಷಣ ಮಾಡಿದಾಗ ಅಂಧೇರಾ ಛಟೇಗಾ ಕಮಲ್ ಖಿಲೇಗಾ ಅಂತ ಹೇಳಿದಾಗ 15 ಜನ ಬಿಜೆಪಿಯ ಫೌಂಡರ್ಸ್ ಇದ್ದಿದ್ದು. ಆ 15 ಜನರ ಪಾರ್ಟಿ ಸಂಸತ್ನ ಪ್ರವೇಶಿಸ್ತು. ಇಬ್ಬರು ಎಂಪಿಗಳನ್ನು ನಾವು ಮಾಡ್ಕೊಂಡ್ವಿ. ಇಬ್ಬರು ಎಂಪಿಯಿಂದ 303 ಎಂಪಿಗಳನ್ನು ಮಾಡಿ ಆರ್ಟಿಕಲ್ 370ಯನ್ನು ತೆಗೆದುಹಾಕಿ ರಾಮ ಮಂದಿರವನ್ನು ನಿರ್ಮಾಣ ಮಾಡಿ ನಾವು ಹೇಳಿದ್ದನ್ನು ಮಾಡುವಂಥ ಪಾರ್ಟಿ ಅಂತ ಸಾಬೀತು ಮಾಡಿ ತೋರಿಸಿದ್ವಿ. ಈ 2 ಸೀಟಿಂದ 303 ಸೀಟು ಮ್ಯಾಜಿಕಲ್ ಆಗಲಿಲ್ಲ, ಯಾರೋ ಗಿಫ್ಟಾಗಿ ಕೊಟ್ಟಿದ್ದಲ್ಲ. ಪ್ರತಿನಿತ್ಯ ಹೋರಾಟ ಮಾಡ್ತು. ಎಷ್ಟೋ ಜನ ಪ್ರಚಾರಕರು 30 ವರ್ಷ 40 ವರ್ಷ ಅವ್ರ ಇಡೀ ಜೀವನ ಇದಕ್ಕೋಸ್ಕರ ತೆಗೆದ್ರು. ಇವತ್ತಿಗೂ ಕೂಡ ಬೆಂಗಾಲ್ನಲ್ಲಿ ಈಗಾಗಲೇ ಇನ್ನೂ ರಿಸಲ್ಟ್ ಕಂಪ್ಲೀಟ್ ಆಗಿಲ್ಲ. ಈಗಾಗಲೇ ಮಥುರಾಪುರ್ನಲ್ಲಿ, ಸಂದೇಶ್ ಖಾಲಿಲಿ ನಮ್ಮ ಕಾರ್ಯಕರ್ತರ ಮೇಲೆ ಅವ್ಯಾಹತವಾದಂಥ ಗಲಾಟೆಗಳು ನಡೀತಾ ಇದೆ, ಮರ್ಡರ್ ಆಗ್ತಾ ಇದೆ, ಮನೆ ಮನೆನ ಸುಡೋವಂಥ ಕೆಲಸ ಆಗ್ತಾ ಇದೆ. ಇದೆಲ್ಲ ಪೋಸ್ಟ್ ಪೋಲ್ ವಯಲೆನ್ಸ್ ಆದರೂ ಕೂಡ, ಈ ಸಂಘರ್ಷ ಆದರೂ ಕೂಡ ಬಿಜೆಪಿ ಗೆದ್ಕೊಂಡು ಬಂದಿದೆ. ತಮಿಳುನಾಡಿನಲ್ಲೂ ಅಷ್ಟೇ, ಅಣ್ಣಾಮಲೈ ಅವರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿ 2026ನೇ ಇಸ್ವಿಯ ಒಳಗಡೆ ದೊಡ್ಡ ರಾಜಕೀಯ ಶಕ್ತಿಯಾಗಿ ಬೆಳೆಯುತ್ತೆ. 2026ರಲ್ಲಿ ಅಣ್ಣಾಮಲೈಯವರು ತಮಿಳುನಾಡಿನ ಮುಖ್ಯಮಂತ್ರಿಯಾಗಿ ಶಪಥ ವಹಿಸ್ತಾರೆ. ಇದೇ ಭಾರತೀಯ ಜನತಾ ಪಾರ್ಟಿಯ ಸಂಘರ್ಷದ ಹಾದಿ.